ಗಿರ್ಜಾ!
ಸರ್, ಇವಳೇ ಸರ್ ಆ ಹುಡುಗಿ ಗಿರ್ಜಾ.
ಹ್ಮ್,
ಆ.
ಗಿರಿಜಾ ಒಳ್ಳೆ ಹೆಸರಲ್ವಾ? ಮತ್ತೆ ನಿನ್ನ ಎಕ್ಸಾಮ್ ಹೆಂಗಿತ್ತು
ಪರೀಕ್ಷೆ.
ಹೇಳು? ಎಕ್ಸಾಮಲ್ಲಿ ಫೇಲ್ ಆಗಿರೋದಕ್ಕೆ ಹಿಡ್ಕೊಂಡು ಹೋಗಕ್ ಬಂದಿದ್ದಾರೆ ಅನ್ಸುತ್ತೋ? Congratulation, you have won the first rank in the state.
ನನ್ನ ತಂಗಿ ಸಾಹೇಬ್ರೆ, ಅವಳು ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡಿ ಸಾಹೇಬ್ರೆ.
ಈ ಸಲ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಈ ರಾಜ್ಯದ ಮೊದಲನೇ ರ್ಯಾಂಕು ಗಿರ್ಜಾಗೆ.
ಹಾ,
ಅದನ್ ಹೇಳಕ್ಕೆ ಶಿಕ್ಷಣ ಮಂತ್ರಿಯವರು ನೇರವಾಗಿ ಬಂದಿರೋದು.
ಅಣ್ಣನಾಗಿ ನಾನು ಏನ್ ಮಾಡ್ಲಿ ನನ್ನ ತಂಗಿಗೋಸ್ಕರ? ನಿಮಗೆ ಪುಣ್ಯ ಬರುತ್ತೆ ಸಾಹೇಬ್ರೆ.
ಹೇ, ಇದು ನಾನೇನ್ ಕೊಟ್ಟಿರೋದಲ್ಲ, ಗಿರಿಜ ಶ್ರಮಪಟ್ಟು ಕಲ್ತು ಪಡ್ಕೊಂಡಿರೋದು. ಹಾ.
ಗಿರಿಜಾ.